ಡ್ರೈವರ್ ಕೆಲಸ ಮಾಡ್ತಿದ್ದೆ, ಓನ ಗಾಡಿ ಮಾಡಿಕೊಂಡು, ನಮ್ಮದೇ ಓನ ಗಾಡಿ ಇತ್ತು, ಗಾಡಿ ಮಾಡಿಕೊಂಡು ಅದರಲ್ಲಿ ಆದಾಯ ಕಮ್ಮಿ ಇತ್ತು. ಅದಕ್ಕೆ ನಾವು ಈಗ 1.5 ವರ್ಷ
ಇಲ್ಲ ಅಂದರೆ ಓನಾಗಿ ನಾವೇ ರೈತರ ಹತ್ರ ಹೋಗಿ ಹಸು ಕೊಂಡ್ಕೊಬರ್ತೀವಿ. ನಾವೇ ಕೊಂಡ್ಕೊಬಂದು ವಯಸ್ಸು.
ನಮ್ಮೂರು ಮಾವನಹಳ್ಳಿ. ನಾವು ಫಸ್ಟು ಡ್ರೈವರ್ ಕೆಲಸ ಮಾಡ್ತಿದ್ದೆ, ಓನ ಗಾಡಿ ಮಾಡಿಕೊಂಡು, ನಮ್ಮದೇ ಓನ ಗಾಡಿ ಇತ್ತು, ಗಾಡಿ ಮಾಡಿಕೊಂಡು ಅದರಲ್ಲಿ ಆದಾಯ ಕಮ್ಮಿ ಇತ್ತು. ಅದಕ್ಕೆ ನಾವು ಈಗ 1.5 ವರ್ಷ 2 ವರ್ಷದಿಂದ ಹಸಿನ ಫೀಲ್ಡ್ ಬಂದು ಒಂದು ಹಸು ಫಸ್ಟು ಒಂದು ಹಸು ತಂದು ಒಂದರಿಂದ ಈಗ ಹಂಗೆ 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 ಒಂದು 7 ಹಸ ಮಾಡಿದ್ದೀವಿ. 7 ಹಸ ಮಾಡಿಬಿಟ್ಟು ಅದ್ರಲ್ಲಿ ನಮ್ಗೆ ಒಳ್ಳೆ ಆದಾಯ ಅದ. ಈಗ ಆದಾಯ ಮಾಡ್ಕೊಂಡು ಈಗ ಇದು ನಾವು ತರ್ಬೇಕಾದ್ರೆ ದಳ್ಳಾಳಿ ಮುಖಾಂತರ ಹೋಗ್ತೀವಿ. ಆಗ ಇಲ್ಲ ಅಂದರೆ ಓನಾಗಿ ನಾವೇ ರೈತರ ಹತ್ರ ಹೋಗಿ ಹಸು ಕೊಂಡ್ಕೊಬರ್ತೀವಿ. ನಾವೇ ಕೊಂಡ್ಕೊಬಂದು ವಯಸ್ಸು ಅಲ್ಲೂ ಅಲ್ಲಿ ನೋಡಿ ಹಸು ಕೊಂಡ್ಕೊತೀವಿ. ಹಸು ಕೊಂಡ್ಕೊಂಡು ನಾವು ಓನಾಗಿ ನಾವೇ ಕೊಟ್ಟಿಗೆ ಮಾಡ್ಕೊಂಡು ಸಾಕ್ತಾಯಿದ್ದೀವಿ.
ಹೆಂಗ್ ಸೆಲೆಕ್ಟ್ ಮಾಡಿದ್ರಿ ಹಸುನ?
ನಾವು ಸೆಲೆಕ್ಟು ಅಂದರೆ ಅದು ಅಲ್ಲಿ ನೋಡ್ತೀವಿ, ಅಲ್ಲೂ ಸಹ ಹಿಂಗಿದ್ದು ಎರಡಲ್ಲೋ ನಾಲ್ಕಲ್ಲ ಅಲ್ಲಿ ನೋಡ್ತೀವಿ. ಅಲ್ಲಿ ನೋಡ್ಕೊಂಡು ಅದ್ರ ಅದು ಬಲ್ತಿದ್ದು ಎಳ್ಸು ಅಂತ ಗೊತ್ತಾಗುತ್ತೆ ಅದಕ್ಕೆ ಅಲ್ಲಲ್ಲಿ. ಆಮೇಲೆ ಇದು HF ಪೂರ್ತಿ ಇದು ನೋಡ್ತೀವಿ, ಕಬ್ಬು ಬೆಳೆ. ಆಮೇಲೆ ಫೂರ್ HF ಅಂದರೆ ತೊಟ್ಟೆಲ್ಲ ಒಂದೇ ಸಮ ತೊಟ್ಟು ನೋಡ್ತೀವಿ. ತೊಟ್ಟು ನೋಡಿ ಹಸು ಆರೋಗ್ಯವಾಗಿದ್ದೋ ಇಲ್ವೋ ಚೆಕ್ ಮಾಡ್ಕೊಂಡು ತಗೊಬತ್ತೀವಿ.
ಯಾವ್ಯಾವ ತಳಿ ಸಾಕ್ತಾ ಇದ್ದೀರಾ ನೀವು?
ನಾವು HF ಆಮೇಲೆ ಗೆರ್ಸಿ ಎರಡೇ ತಳಿ ಜಾಸ್ತಿ ಆಗ್ತಿರೋದು ನಾವೀಗ, ಬೇರೆ ಯಾವ ಸಾಕಿಲ್ಲ ನಾವೀಗ.
ಬೇರೆ ಯಾವ ತಳಿನೂ ಸಾಕ್ತಾ? ಯಾಕೆ HFನೇ ಸಾಕ್ಬೇಕು?
ಅದು ನಮ್ಗೆ ಒಳ್ಳೆ ಆದಾಯ ಅದ, ಒಳ್ಳೆ ಹಾಲು ಬೀಳುತ್ತೆ, ಒಳ್ಳೆ ಆದಾಯ ಕೊಡುತ್ತೆ. ಅದರಿಂದ ನಮ್ಗೆ ಸಾಕಿದ್ರೆ ನಮ್ಗೆ ಒಳ್ಳೆ ಆದಾಯ ಅದ. ಅದರಿಂದ
ಹಾಲು ಜಾಸ್ತಿ ಬೀಳ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕು?
ಹಾಲು ಜಾಸ್ತಿ ತಿಂಡಿ ಹಾಕ್ಬೇಕು.
ಯಾವ್ಯಾವ ತಿಂಡಿ ಕೊಡ್ತಾ ಇದ್ದೀರಾ ನೀವು ಈಗ?
ಈಗ ನಾವು ಕೊಡ್ತಾ ಇರೋದು ಮಾಮೂಲಿ ವೆಟ್ಕೆ ಕೊಡ್ತಾವೆ, ವೆಟ್ಕೇಕು ಜೋಳದ ಚಿಪ್ಸು ಅದು ಕೊಡ್ತಾವೆ.
ಒಂದು ಹಸುಗೆ ಎಷ್ಟು ಕೊಡ್ತೀರಾ ವೆಟ್ ಕೇಕ್ ಜೋಳ ಚಿಪ್ಸು?
ಜೋಳದ ಚಿಪ್ಸು ಹಾಲು ಹೆಂಗೆ ಬೀಳ್ತವೆ ಹಂಗೆ ಒಂದು 7 ಲೀಟ್ರು 8 ಲೀಟ್ರ್ ಬೀಳೋದಕ್ಕೆ 4 kg 3 kg ಕೊಡ್ತೀವಿ.
ಹಾಂ,
2 ಲೀಟ್ರು 3 ಲೀಟ್ರ್ ಅವಕ್ಕೆ ಈ ಹಸು 8 ಲೀಟ್ರ್ ಕೊಡುತ್ತೆ.
ಈ ಹಸು ಎಷ್ಟು ಕೊಡ್ತಾ ಇದೆ ಇವಾಗ?
ಇದು
ಎಷ್ಟು ಕೊಡ್ತಾ ಇದ್ದೀರಾ ಫೀಡು?
ಫೀಡು ನಾವು ವೆಟ್ಕೇಕ್ 5 kg ಕೊಡ್ತೀವಿ, ಚಿಪ್ಸು ಒಂದು 3 kg ಕೊಡ್ತೀವಿ.
ಹಾಂ, ನಿಮ್ಮ ಇನ್ನು ಬಾಕಿ ಹಸುಗಳೆಲ್ಲ ಎಲ್ಲೋಗಿದ್ದಾವೆ?
ಬಾಕಿ ಹಸು ಇಲ್ಲಿ ಹೊರಗಡೆ ಮೇಯಕ್ಕೆ ಕಟ್ಟಿದ್ದೀವಿ. ಇಲ್ಲಿ
ನೀವು ಕೊಟ್ಟಿಗೆಲ್ ಮೇಯ್ಸೋದಾ ಇಲ್ಲ ಬೈಲಲ್ಲಿ?
ಕೊಟ್ಟಿಗೆಲ್ಲೂ ಮೇಯಿಸ್ತೀವಿ, ಬೈಲಲ್ಲೂ ಮೇಯಿಸ್ತೀವಿ, ಎರಡೂ ಮಾಡ್ತೀವಿ.
ಎರಡೂ ಮಾಡ್ತೀರಾ? ಎರಡಕ್ಕೂ ನಿಮ್ಮ ಹಸು ಅಡ್ಜಸ್ಟ್ ಆಗಿದೆ.
ಎರಡಕ್ಕೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹಸುಗಳನ್ನ.
ಮೇವನ್ನೆಲ್ಲ ಏನೇನು ಕೊಡ್ತೀರಾ ನೀವು?
ಮೇವು ಮಾಮೂಲಿ ಶುಂಠಿ ಕಡ್ಡಿ ಕೊಡ್ತೀವಿ, ನೇಪಿಯರು ಕೊಡ್ತೀವಿ ಕಡ್ಡಿ, ನೇಪಿಯರ್ ಕಡ್ಡಿ. ಅದು ಬಿಟ್ಟರೆ ಅಲ್ಜೋ ಕಡ್ಡಿ ಕೊಡ್ತೀವಿ.
ಬೆಳಗ್ಗೆ ಎದ್ದಾಗ್ಲಿಂದ ನಿಮ್ಗೆ ಫಾರಮಲ್ಲಿ ಏನೆಲ್ಲ ಕೆಲಸ ಇರುತ್ತೆ?
ಮಾಮೂಲಿ ಹಸು ಬೆಳಿಗ್ಗೆ 5 ಗಂಟೆಗೆ ಹೇಳ್ತೀವಿ, ಕೊಟ್ಟಿಗೆ ಕ್ಲೀನ್ ಮಾಡ್ತೀವಿ. ಕೊಟ್ಟಿಗೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಸು ಕ್ಲೀನ್ ಮಾಡಿಬಿಟ್ಟು 6, 6:15ಗೆ ನಾವು ಹಸ ಕರೆಯೋಕೆ ಶುರು ಮಾಡ್ಕೊತೀವಿ. ಹಸ ಕರೆದು ಡೈರಿಗೆ ಹಾಕ್ಬಿಟ್ಟು ಬಂದು 6:30 7 ಗಂಟೆಗೆ ತಿಂಡಿ ಕೊಡೋಕೆ ಇದು ತಿಂಡಿ ಕೊಟ್ಬಿಟ್ಟು ಮಾಮೂಲಿ ನಾವು ಮೇವು ಶುರು ಮಾಡ್ಕೊತೀವಿ. 8 ಗಂಟೆ ಮೇಲೆ ಹಾಕ್ಬಿಟ್ಟು ಆಮೇಲೆ ನಾವು ಫ್ರೀ ಆಗ್ತೀವಿ.
ಮೇವು ಏನೇನು ಕೊಡ್ತೀರಾ?
ಮೇವು ಮಾಮೂಲಿ ಶುಂಠಿ ಕಡ್ಡಿ, ಆಮೇಲೆ ನೇಪಿಯರ್ ಕಡ್ಡಿ, ಮಾಮೂಲಿ ಪಾರಮ್ ಇದ್ರದ್ದು ಇದು ಏನಪ್ಪ
ಹಾಂ, ಶುಂಠಿ ಕಡ್ಡಿ, ಹಾಂ, ಮುಸ್ಕಿನ ಜೋಳ ಕಡ್ಡಿ ಎಲ್ಲನೂ ಮಿಕ್ಸ್ ಕೊಡೋದಾ?
ಮುಸುಂಜೋಳ ಕಡ್ಡಿ ಎಲ್ಲನೂ ಮಿಕ್ಸ್ ಕೊಡ್ತೀವಿ ನಾವು.
ಒಂದು ದಿನಕ್ಕೆ ಖರ್ಚು ಅಂದರೆ ಎಷ್ಟಾಗುತ್ತೆ ಫೀಡು ಮೇವು ಎಲ್ಲ ಇಂದ?
ಏನೋ ಒಂದು ನಮಗೆ ಹಾಲು 1,000 1,500 ರೂಪಾಯಿ ಹಾಲು, 1,000 2,000 ರೂಪಾಯಿ ಹಾಲು ಐತೆ ಎರಡು ಟೈಮಿಂದ ನಮಗೆ ಒಂದು 500-600 ರೂಪಾಯಿ ಖರ್ಚಾಗುತ್ತೆ.
ಒಂದು ಟೈಮ್ಗೆ ಎಷ್ಟು ಹಾಲು ಹಾಕ್ತಾ ಇದ್ದಾರೆ ಇವಾಗ?
ನಾವು 30 ಲೀಟ್ರ್ ಹಾಕ್ತೀವಿ,
ಅಂದರೆ ದಿನಕ್ಕೆ 60 ಲೀಟ್ರು.
60 ಲೀಟ್ರ್ ಹಾಲು.
ಎಷ್ಟು ಹಸುಗಳಿಂದ?
ನಾವು 6 ಹಸುವಿಂದ.
6 ಹಸುವಿಂದ. ವೆಟ್ ಕೇಕು ಮತ್ತು ಜೋಳ ಚಿಪ್ಸ್ ಕೊಟ್ಕೊಂಡು.
ಜೋಳ ಚಿಪ್ಸು ಕೊಡ್ತೀವಿ, ಡೈರಿ ಫೀಡ್ ಕೊಡ್ತೀವಿ ಜೊತೆಲಿ.
ಈ ಜೋಳ ಚಿಪ್ಸು ವೆಟ್ ಕೇಕ್ ಕೊಟ್ರೆ hasugalu ಕೆಟ್ಟೋಯ್ತವೆ, ಗರ್ಭಕೋಶ ನಿಲ್ಲಲ್ಲ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮದೇನೂ ಆಗಿಲ್ಲ, ನಮ್ಗೆ ಚೆನ್ನಾಗೈತೆ ಸರ್.
ಚೆನ್ನಾಗಿದೆ.
ನಮಗೆ ಚೆನ್ನಾಗೈತೆ, ಆರೋಗ್ಯವಾಗೈತೆ, ಒಳ್ಳೆ ಗರ್ಭಕೋಶ ಎಲ್ಲ ನಿಲ್ತಾವೆ. ನಮ್ಗೆ ಇಲ್ಲಿವರೆಗೆ ಏನು ಪ್ರಾಬ್ಲಮ್ ಕೊಟ್ಟಿಲ್ಲ ನಮಗೆ.
ಇದು ನಿಮಗೆ ಫಾರಂ ನೀವೇ ಇಷ್ಟಪಟ್ಟು ಮಾಡ್ತಾ ಇರೋದಾ ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಿಂದ?
ಇಲ್ಲ ಇಲ್ಲ, ನಾವೇ ಇಷ್ಟಪಟ್ಟು ನಮ್ಮದು ತಂದೆ ಕಾಲದಿಂದನೂ ಒಂದೊಂದು ಎರಡು ಸಾಕ್ತಿದ್ರು. ಈಗ ನಾವೇ ಇಷ್ಟಪಟ್ಟು ಮಾಡ್ಕೊತಾ ಇರೋದು. ಬೇರೆಯವರು ಯಾರು ಸಹಾಯ ನಮಗಿಲ್ಲ, ನಾವೇ ಓನಾಗಿ ಮಾಡಬೇಕು ಅನ್ನೋ ಆಸೆಯಿಂದ ನಾವು ಮಾಡ್ಕೊಂಡು ಈಗ ಮಾಡ್ತಾಯಿರೋದು.
ಏನನ್ಸ್ತಿದೆ ಫಾರಂ ಮಾಡೋದ್ರಿಂದ ಕಷ್ಟ ಅನಿಸ್ತಾ ಇದೆಯಾ?
ನಮಗೇನೂ ಅನ್ನಿಸ್ತಾ ಇಲ್ಲ, ನಮಗೆ ಸರಿ ಅನ್ನಿಸ್ತಾ ಇದೆ. ಈಗ ಇದರಲ್ಲೇ ಒಳ್ಳೆ ಆದಾಯ ಅದ, ಇದರಲ್ಲೇ ಮಾಡಬೇಕು ಅನ್ನಿಸ್ತಾ ನಮ್ಗೆ.
ಈಗ ಒಂದು ತಿಂಗಳು ಪೇಮೆಂಟ್ ಎಷ್ಟು ಬರ್ತಾ ಇದೆ ನಿಮಗೆ?
ಒಂದು ತಿಂಗಳು ನಮಗೆ 30,000 ಸಿಗುತ್ತೆ.
30,000ದಲ್ಲಿ ಎಷ್ಟು ಖರ್ಚಾಗ್ತಾ ಇದೆ?
ಒಂದು 10-15 ಸಾವಿರ, ಒಂದು 15,000 ಖರ್ಚಾಗುತ್ತೆ.
15,000 ಖರ್ಚು, 15,000 ಉಳಿಯುತ್ತೆ.
15,000 ಆದಾಯ ಆಗುತ್ತೆ ಅರ್ಧಕ್ಕೆ.
ಅರ್ಧಕ್ಕರ್ಧ ಅಂತೀರಾ? ನೀವು hasugalu ತರುವಾಗ ಎಲ್ಲಿಂದ ತರ್ತೀರಾ?
ಮಾಮೂಲು ರೈತರ ಹತ್ರನೇ, ಹಳ್ಳಿ ಕಡೆ ಹುಡುಕಿ ರೈತರ ಹತ್ರನೇ ಪರ್ಚೇಸ್ ಮಾಡ್ತೀವಿ.
ಹಾಂ, ಈ ದಳ್ಳಾಳಿಗಳಿಂದ ತಪ್ಸ್ಕೊಳಕ್ಕೆ ಏನು ಮಾಡಬೇಕು?
ದಳ್ಳಾಳಿಗಳು ತಪ್ಪಿಸ್ಕೊಳ್ಳಿ ಅಂದರೆ ನಾವೇ ಓನಾಗಿ ಹೋಗಿ ಪಾರ್ಟಿ ಹತ್ರ ಹುಡುಕಿ ಹಸುಗಳನ್ನ, ಹಸು ಆರೋಗ್ಯವಾಗಿದೆಯಾ, ಅಲ್ಲೆಲ್ಲ ಚೆನ್ನಾಗಿದೆಯಾ ಅನ್ನೋ ಪತ ಮಾಡಿ ನಾವೇ ಇಟ್ಕೊಬರ್ಬೇಕು. ದಳ್ಳಾಳಿಗಳು ಹೋದರೆ ಅವ್ರು ಏನು ನಮ್ಗೆ ತೋರಿಸಲ್ಲ, ಚೆನ್ನಾಗಿಲ್ಲವರು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಅದು ಹೇಳ್ಬಿಟ್ಟು ಅವ್ರು ಇದು ಮಾಡ್ತಾರೆ. ಆ ಉದ್ದೇಶಕ್ಕೆ ನಾವು ಓನಾಗಿ ರೆಡಿ ಮಾಡ್ತೀವಿ.
ಈ ಹಸುಗಳ ಜೊತೆ ಇನ್ನೇನೇನು ಮಾಡ್ತೀರಾ ನೀವು?
ನಾವು ಮಾಮೂಲಿ ವ್ಯವಸಾಯ ಮಾಡ್ತೀವಿ, ಆದಷ್ಟು ಕೃಷಿ ಮಾಡ್ತೀವಿ.
ಕೃಷಿ ಮಾಡ್ತೀರಾ?
ಈ ಕುರಿ ಟಗರುಗಳು ಸಾಕ ಮಾಡ್ತೀವಿ.
ಹಾಂ ಹಾಂ. ಈ ಹಸುಗಳಿಗೆ ಮೆಡಿಸಿನ್ ಖರ್ಚು ಅಂದ್ರೆ ಏನೇನು ಬರುತ್ತೆ?
ಮೆಡಿಸಿನ್ ಖರ್ಚು ಅಂದರೆ ಅದು ಸರ್ ಏನೂ ಬರೋಲ್ಲ. ನಾವು ಹೆಂಗೆ ಆರೋಗ್ಯ ಕಾಪಾಡ್ತೀವಿ ಹಂಗೆ hasugalu.
ಈ ಕೆಚ್ಚಲು ಬಾವು ಎಲ್ಲ ಜಾಸ್ತಿ ಬರುತ್ತೆ.
ಕೆಚ್ಚಲು ಬಾವು ಹೆಚ್ಚಿಗೆ ನಮಗೆ ಬರೋಲ್ಲ. ನಾವು ಆರೋಗ್ಯ ಕೊಟ್ಟಿಗೆ ಯಾವ ರೀತಿ ನಾವು ಕ್ಲೀನ್ ನೀಟ್ನೆಸ್ ಇಟ್ಕೊತೀವಿ, ಆ ನೀಟ್ನೆಸ್ ಇದ್ದರೆ ಏನೂ ಬರೋಲ್ಲ. ನೀಟ್ನೆಸ್ ಕೆಡಿಸ್ತು ಅಂದರೆ ಅವು ಬರ್ತದೆ ಮಾಮೂಲಿ.
ಏನಾದರೂ ಪ್ರಾಬ್ಲಮ್ ಆಗಿದ್ರೆ ನೀವೇ ಟ್ರೀಟ್ಮೆಂಟ್ ಮಾಡ್ಕೊತೀರಾ?
ನಾವು ಒಂದು ಅರ್ಧ ಪರ್ಸೆಂಟ್ ನಾವೇ ಮಾಡ್ಕೊತೀವಿ.
ಇನ್ನು ಡಾಕ್ಟ್ರ್ ಕರೆಸ್ಕೊಳ್ತೀರಾ?
ಡಾಕ್ಟ್ರು ಒಂದು ಅರ್ಧ ಪರ್ಸೆಂಟ್ ಡಾಕ್ಟ್ರ್ ಕರೆಸ್ತೀವಿ.
ನಿಮ್ಮ ಹಸುಗಳಿಗೆ ಸೆಮೆನೆಲ್ಲ ಯಾವ್ದು ಕೊಡಿಸ್ತೀರಾ?
ಸಮಯನೂ ಮಾಮೂಲಿ ನಾವು KMF ಕೊಡಿಸ್ತೀವಿ, ಓನಾಗೂ ಕೊಡಿಸ್ತೀವಿ, ಹೆಂಗೆ ಸಿಗುತ್ತೆ ಹಂಗೆ.
MF? ಹಾಂ.
KMF ಜಾಸ್ತಿ ಕೊಡ್ಸೋದು ನಾವು.